ಮರಣದಂಡನೆ ಕೊಡಿ, ಮರಣದಂಡನೆ ಕೊಡಿ, ಮರಣದಂಡನೆ ಕೊಡಿ, ಮರಣದಂಡನೆ ಕೊಡಿ. ನೀತಿಗೆಟ್ಟ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಸರ್ಕಾರಕ್ಕೆ, ಆರೋಪಿಗಳ ಪರ ಇರುವ ವ್ಯಕ್ತಿಗಳಿಗೆ, ಆರೋಪಿಗಳ ಪರ ಇರುವ ರಾಜಕಾರಣಿಗಳಿಗೆ, ಗೃಹ ಮಂತ್ರಿ ಜಿ ಪರಮೇಶ್ವರ್ಗೆ, ಗೃಹ ಮಂತ್ರಿ ಪರಮೇಶ್ವರ್ಗೆ, ಬೇಜವಾಬ್ದಾರಿತನದ ಹೇಳಿಕೆ ನೀಡಿದ ಸಿದ್ದರಾಮಯ್ಯನವರಿಗೆ, ಬೇಜವಾಬ್ದಾರಿತನದ ಹೇಳಿಕೆ ನೀಡಿದ ಗೃಹ ಮಂತ್ರಿಗೆ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ. ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾ ಇದ್ರಲ್ಲ, ಇದಕ್ಕೆ ನಿಮ್ಮ ಈ ಧೋರಣೆಗೆ ನಮ್ಮ ಧಿಕ್ಕಾರ ಇರುತ್ತೆ. ಎಲ್ಲ ಸಮಾಜದ ಎಲ್ಲ ವರ್ಗದ ಓಟನ್ನು ತಗೊಂಡು ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ನೀವು ಓಲೈಕೆ ಮಾಡಿ ಒಂದು ಹಂತಕ್ಕಿರ್ಬೇಕು. ನಾವು ಯಾವುದೇ ಸಮಾಜವನ್ನು ಟೀಕೆ ಮಾಡ್ತಾ ಇಲ್ಲ. ಇವತ್ತು ನಾವು ಇಡೀ ದೇಶದಲ್ಲಿ ಕಾಣ್ಬೋದು, ಎಲ್ಲ ಮುಸಲ್ಮಾನರು ಕೂಡ ಭಯೋತ್ಪಾದಕರಲ್ಲ. ಆದ್ರೆ ಇವತ್ತು ಎಷ್ಟು ಜನ ಭಯೋತ್ಪಾದಕರಾಗಿದ್ದಾರೆ, ನೂರಕ್ಕೆ ತೊಂಬತ್ತೊಂಬತ್ತು ಭಾಗ ಅಷ್ಟು ಜನ ಭಯೋತ್ಪಾದಕರು ಮುಸಲ್ಮಾನರೇ. ದಯಮಾಡಿ ಅರ್ಥ ಮಾಡ್ಕೋಬೇಕು. ನಿಮ್ಮ ಈ ಧೋರಣೆ ಧೋರಣೆ ಇದೆಯಲ್ಲ, ಅದನ್ನ ನಾವು ಖಂಡಿಸ್ತೇವೆ. ನೇಹ ಹತ್ಯೆಯನ್ನ ನೀವು ಚುನಾವಣೆ ದೃಷ್ಟಿಯಿಂದ ಪಾಪ ತರಾತುರಿಗಳನ್ನು ಬಂಧಿಸಿದ್ರಿ. ಈ ಘಟನೆಯನ್ನ ಸಿ I D ತನಿಖೆಗೆ ಯೋಚನೆ ಮಾಡಬೇಡಿ. ನೀವು ಸಿ ಬಿ I ತನಿಖೆ ಕೊಡ್ಬೇಕು ಇದನ್ನ. ಇದ್ರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ. ನಮ್ಮ ಸಮಾಜವನ್ನ ಈ ಚುನಾವಣೆಯಲ್ಲಿ ನಿಷ್ಕ್ರಿಯಗೊಳಿಸ್ಬೇಕು ಅಂತನೋ ಅಥವಾ ಡೆಸ್ಪರೇಟ್ ಮಾಡಬೇಕು ಅಂತನೋ ನೀವು ಮಾಡಿದಿರಿ ಅಂತಕ್ಕಂಥದ್ದು ನಮ್ಮ ಆರೋಪ ಇದೆ. ನೀವು ದಯವಿಟ್ಟು ಈ ಆರೋಪವನ್ನ ಅಲ್ಲಗಳಿಬೇಕು. ಅದು ಸುಳ್ಳು ಅನ್ನೋದಾದ್ರೆ ದಯಮಾಡಿ ತಕ್ಷಣ ನೀವು ಸಚಿವ ಸಂಪುಟದ ಸಭೆಯನ್ನ ಕರೆದು ಸಿ ಬಿ I ತನಿಖೆಗೆ ಒಳಪಡಿಸಿ ಸತ್ಯಾಂಶ ಹೊರಬರಲಿ ಅಂತೇಳಿ ನಾನು ಈ ಸಂದರ್ಭ ಸಮಾಜದ ಮುಖೇನವಾಗಿ ಘನತೆಯುತ ರಾಜ್ಯ ಸರ್ಕಾರಕ್ಕೆ ಆಗ್ರಹಪೂರ್ವಕ ಮನವಿಯನ್ನು ಮಾಡ್ತೇನೆ. ಮರಣದಂಡನೆ ಕೊಡಿ, ಮರಣದಂಡನೆ ಕೊಡಿ, ಮರಣದಂಡನೆ ಕೊಡಿ, ಮರಣದಂಡನೆ ಕೊಡಿ. ನೀತಿಗೆಟ್ಟ ಸರ್ಕಾರಕ್ಕೆ, ಲಜ್ಜೆಗೆಟ್ಟ ಸರ್ಕಾರಕ್ಕೆ, ಆರೋಪಿಗಳ ಪರ ಇರುವ ವ್ಯಕ್ತಿಗಳಿಗೆ, ಆರೋಪಿಗಳ ಪರ ಇರುವ ರಾಜಕಾರಣಿಗಳಿಗೆ, ಗೃಹ ಮಂತ್ರಿ ಜಿ ಪರಮೇಶ್ವರ್ಗೆ, ಗೃಹ ಮಂತ್ರಿ ಪರಮೇಶ್ವರ್ಗೆ, ಬೇಜವಾಬ್ದಾರಿತನದ ಹೇಳಿಕೆ ನೀಡಿದ ಸಿದ್ದರಾಮಯ್ಯನವರಿಗೆ, ಬೇಜವಾಬ್ದಾರಿತನದ ಹೇಳಿಕೆ ನೀಡಿದ ಗೃಹ ಮಂತ್ರಿಗೆ ಗಲ್ಲಿಗೇರಿಸಿ, ಗಲ್ಲಿಗೇರಿಸಿ.